ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾನು Taste of Nepal ಅಂತ ಹೇಳುವ ಒಂದು ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೇನೆ. ರೆಸ್ಟೋರೆಂಟ್ ಅಂತ ಹೇಳಿದರೆ ಇದು ಒಂದು ಸಣ್ಣ ಕೆಫೆಟೇರಿಯಾ. ನೇಪಾಳದಲ್ಲಿ ಮೋಮೋಸ್ ತುಂಬ ಫೇಮಸ್ ಅಲ್ವಾ, ಅದರಿಂದ ನಾವು ನೇಪಾಳದ ಮೋಮೋಸ್ ಹೇಗಿದೆ ಅಂತ ಟ್ರೈ ಮಾಡುವ ಅಂತ ಅನ್ನಿಸ್ತು. ಹಾಗಾಗಿ ಈ ರೆಸ್ಟೋರೆಂಟಿಗೆ ಹೋಗ್ತಾ ಇದ್ದೇವೆ. ಇಲ್ಲಿ ವೆರೈಟಿ ಆಫ್ ಮೋಮೋಸ್ ಇದೆ, ವೆಜ್ ನಾನ್ ವೆಜ್ ಎಲ್ಲ ಥರದ್ದು ಇದೆ. ನಾವು ಟ್ರೈ ಮಾಡ್ತಾ ಇರೋದು ವೆಜ್ ಮೋಮೋಸ್.
पनीर रहेगा अंदर?
ಈ ರೆಸ್ಟೋರೆಂಟ್ನ ಇಂಟೀರಿಯರ್ ನನಗೆ ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಇಂಡಿಯಾದ್ದು ಫ್ಲ್ಯಾಗ್ ಮತ್ತು ನೇಪಾಳದ್ದು ಫ್ಲ್ಯಾಗ್ ಇತ್ತು ಸ್ಟಾರ್ಟಿಂಗಲ್ಲಿ. ಆಮೇಲೆ ನೇಪಾಳದ ಕೆಲವೊಂದು ಅಟ್ರಾಕ್ಟಿವ್ ಟೂರಿಸ್ಟ್ ಪ್ಲೇಸಸ್ಗಳು, ಆಮೇಲೆ ಇವರ ಹೋಟೆಲ್ನಲ್ಲಿ ಯಾವ ಥರದ ಫುಡ್ ಇದೆ ನೋಡಿ, ಅದರ ಕೆಲವು ಫೋಟೋಸ್ಗಳು ಎಲ್ಲ ಇದ್ವು. ತುಂಬ ಪ್ಲ್ಯಾಂಡ್ ಆಗಿ ಮಾಡಿದ್ದಾರೆ ಅಂತ ಅನಿಸ್ತು ನನಗೆ. ಈ ಕೆಫಿಟೇರಿಯಾ ನೀಟ್ ಆ್ಯಂಡ್ ಕ್ಲೀನ್ ಆಗಿತ್ತು. ಇದಿರೋದು ಶಾರ್ಜಾ ಸೈಡ್ ಅಲ್ನಾದಾದಲ್ಲಿ. ಫ್ರೀ ಹೋಮ್ ಡೆಲಿವರಿ ಅಂತ ಕೂಡ ಇತ್ತು. ಅಲ್ನಾದದ ನಿಯರ್ ಬೈ ಇದ್ದವರು ಹೋಮ್ ಡೆಲಿವರಿಗೆ ಆರ್ಡರ್ ಮಾಡ್ಬೋದು. ಎಂತ ಬೇಕು ನಿಮಗೆ? ಅಲ್ಲಿ ಕುತ್ಕೋ. ನಾವಿಲ್ಲಿ ಆರ್ಡರ್ ಮಾಡಿದ್ದು ಪನ್ನೀರ್ ಮೋಮೋಸ್. ಒಂದು ಪ್ಲೇಟಲ್ಲಿ 10 ಮೋಮೋಸ್ ಬರ್ತದೆ. ಅದರಲ್ಲಿ ನಾವು 5 ಮೋಮೋಸ್ ಸ್ಟೀಮ್ಡ್ ಮತ್ತು ಇನ್ನು 5 ಮೋಮೋಸ್ ಫ್ರೈಡ್ ತಗೊಂಡಿದ್ವಿ. ಈ ಮೋಮೋಸ್ ಪ್ರಶಾಂತ್ ಮತ್ತು ಶಿವಾಂಶಿಗೆ ತುಂಬಾ ಇಷ್ಟ ಆಯಿತು. ನನಗೆ ಓಕೆ ಓಕೆ ಅಂತ ಅನಿಸ್ತು. ಶಿವಾಂಶ್, ಹೇಗಿದೆ? ಸೂಪರಾ?
Fried same.
Fried try ಮಾಡಿ ಒಂದು. ಪ್ರಶಾಂತ್ ಅವರೇ. ಮಾ ದೊರ್ಂಗೇನ್ ರಪ್ಚುವ ತುಮ್ಗೆಲ್ ಪಳಿತಾ ರಪ್ಚುವ.
ರಾಮ್.
एक ಫ್ರೈಡ್ ಕೈ ಟ್ರೈ ಕೊಂದು ಪಳೆ ना मागीर हांव तो खात न्हू मेज्जितलकच तो खातास. ಫ್ರೈಡ್ ಒಳ್ಳೆದುಂಟಾ? ಎಷ್ಟು?
Different taste.
ಎಷ್ಟು ಕೊಡ್ತೀರಿ ರೇಟಿಂಗ್?
ಇದೊಂದು 8.
ಫ್ರೈಡಿಗ?
ಹಾಂ, ಸ್ಟೀಮ್ ಒಳ್ಳೆದುಂಟು, 9.
ಫ್ರೈಡಿಗಿಂತವಾ?
ಇದು ಹೇಗೆ ಉಂಟು ಗೊತ್ತುಂಟಾ? ಸ್ಪ್ರಿಂಗ್ ರೋಲ್ ಇರ್ತದೆ, ಅದರದ್ದು ಟೆಕ್ಸ್ಚರ್.
ಒಳಗಡೆ ಎಂತ ಉಂಟು ಸ್ಟಫಿಂಗ್?
ಸೇಮ್ ಪನ್ನೀರ್.
ಪನ್ನೀರ್. ನಾವೆಲ್ಲಾದರೂ ತೆಗಿತೇವಂತ ಇದ್ದದೆಲ್ಲ ಪನ್ನೀರ್, ಇದು ಇದ್ದದೆಲ್ಲ ಮೋಮೋಸ್ ಅಂತ ತೆಗೆದು ಪ್ಲೇಟ್ ಒಳಗಡೆ ಹಾಕಿದ್ದಾರೆ. ಇಲ್ಲಿ ನೋಡು ಶಿವಾಂಶ ಅವರೇ, ಹೇಗುಂಟು ಪನ್ನೀರ್? ಕೈ ಕೆಳಗೆ ಮಾಡು.
ಒಳ್ಳೆದುಂಟಾ? ಚೆನ್ನಾಗುಂಟಾ?
ಒಳ್ಳೆಯದು.
ಇಲ್ಲಿ ನೋಡಿ, ಹೇಳು, ಹೇಗುಂಟು? ಇಷ್ಟ ಆಯ್ತಾ? ತುಂಬ ಇಷ್ಟ ಆಯ್ತಾ? ಸ್ವಲ್ಪ?
ಫ್ಯಾಂಟಾಸ್ಟಿಕ್.
ಫ್ಯಾಂಟಾಸ್ಟಿಕ್.
ಯಾವ್ದು ಜಾಸ್ತಿ ಇಷ್ಟ ಆಯಿತು? ಫ್ರೈಡ್ ಪನ್ನೀರ್ ಇಷ್ಟ ಆಯಿತು, ಸ್ಟೀಮ್ಡ್ ಪನ್ನೀರ್?
ಫ್ರೈಡ್ ಇಷ್ಟ ಆಯ್ತಾ? ಆಮೇಲೆ ನಾವೆಲ್ಲಿ ತೆಗಿತೀವೋ ಅಂತ ಹೇಳಿ ಇದ್ದದೆಲ್ಲ ಮೋಮೋಸ್ ಅವನ ಪ್ಲೇಟ್ಗೆ ಹಾಕ್ಕೊಂಡು ತಿಂತಾ ಇದ್ದ.
ನಾವಿಲ್ಲಿ ಟ್ರೈ ಮಾಡಿದ್ದು ಪನೀರ್ ಮೋಮೋಸ್ ಮಾತ್ರ. ಇದರ ಸ್ಟಫಿಂಗ್ ಈ ಥರ ಇತ್ತು. ನೀವು ಇಲ್ಲಿಗೆ ಹೋಗಿ ಬೇರೆ ಯಾವುದಾದ್ರೂ ಮೋಮೋಸ್ ಟ್ರೈ ಮಾಡಿದರೆ ನನಗೆ ಕಮೆಂಟಲ್ಲಿ ಹೇಳಿ, ಅದರ ಟೇಸ್ಟ್ ಹೇಗಿದೆ ಅಂತ ಹೇಳಿ. ಫಾರ್ the first time ನಾನು ಬೇರೆ ಕಂಟ್ರಿಯ ಫುಡ್ಡನ್ನು ಟ್ರೈ ಮಾಡ್ತಾ ಇರೋದು. ಇವ್ರದ್ದು ಆಯಿಲ್ ಬೇರೆ, ಮಸಾಲ ಬೇರೆ ಥರ ಇರುತ್ತೆ, ನಮ್ಮ ಥರ ಇರಲ್ಲ. ಅದರಿಂದ ನನಗೆ ಸ್ವಲ್ಪ ಡಿಫ್ರೆಂಟಾಗಿ ಅನಿಸ್ತು ಈ ಮೋಮೋಸ್. ನೀವು ಯಾವೆಲ್ಲ ಕಂಟ್ರಿಯ ಫುಡ್ಡನ್ನು ಟ್ರೈ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ.
ಹೇಗಿತ್ತು ಫುಡ್ ನಿಮಗೆ ಮೋಮೋಸ್?
ಹಾಂ, ಒಳ್ಳೆದಿತ್ತು, ನೇಪಾಳಿ ಸ್ಟೈಲ್.
ಆ್ಯಕ್ಚುಲಿ ನನಗೆ ನಾನು ಇದು ತನಕ ಬೇರೆ ಕಂಟ್ರಿದು, ಅಂದರೆ ಬೇರೆ ಟೈಪಿದು ಫುಡ್ ಟ್ರೈಯೇ ಮಾಡಲಿಲ್ಲ. ನೇಪಾಳಿ ಸ್ಟೈಲ್ ಹೋಟೆಲಿಗೆ ಹೋಗಿ ಟ್ರೈ ಮಾಡಿದೆ ಅಂತ ಹೇಳಿದರೆ ಇದೇ ಫಸ್ಟ್ ಟೈಮ್.
ಅಲ್ಲ, ಅದು ನಾನು ಸಹ ಫಸ್ಟ್ ಟೈಮ್.
ನಿಮಗೆ ಇಷ್ಟ ಆಯ್ತಾ?
ಹಾಂ, ಒಳ್ಳೆದು.
ನನಗೆ ಓಕೆ ಓಕೆ, ತುಂಬ ಏನು ಇಷ್ಟ ಆಗಲಿಲ್ಲ. ಅಂದರೆ ಪುನಃ ಪುನಃ ಬರಬೇಕು ಅಂತ ಹೇಳ್ತಾರಲ್ಲ, ಆ ಥರ ಏನು ನನಗೆ ಅನಿಸ್ಲಿಲ್ಲ. ನನಗೆ ಅದು ಟೇಸ್ಟ್ ಬೈಟ್ ಇನ್ನೂ ಸಹ ಕೂರ್ಲಿಲ್ಲ ಬಾಯಲ್ಲಿ ಹಾಗೆ. ಶಿವಾಂಶ್, ನಿಮಗೆ ಮೋಮೋಸ್ ಹೇಗೆ ಇಷ್ಟ ಆಯ್ತಾ? ಪುನಃ ಬರಬೇಕಾ ಈ ಹೋಟ್ಲಿಗೆ? ಹಾಂ, ಅಂದರೆ ಇಷ್ಟ ಆಯಿತು. ಅವನು ಸ್ವಲ್ಪ ಅವನು ಒಳ್ಳೆ ಮಾಡಿಯೇ ತಿಂದಿದ್ದಾನೆ ಶಿವಾಂಶ್.
ಹೌದು, ಅಷ್ಟು ಸುಲಭದಲ್ಲ ಬೇಕಂತ ಹೇಳುವುದಿಲ್ಲ. ಸೊ ಒಳ್ಳೆದುಂಟಂತಲೇ ಅರ್ಥ.
ಹೌದು, ಅದೇ. ಮತ್ತೆ ತುಂಬ ಖಾರ ಇರಲಿಲ್ಲ ಅವ್ರದ್ದು, ಮೀಡಿಯಮ್ ಇತ್ತು. ಚಟ್ನಿ ಸ್ವಲ್ಪ ಖಾರ ಇತ್ತು, ಆದರೆ ವಿಷಯ ಏನಂದ್ರೆ ಅದಕ್ಕೆ ಸ್ವಲ್ಪ ಸ್ವೀಟ್ ಚಟ್ನಿ ಸಹ ಮಿಕ್ಸ್ ಮಾಡಿ ಅವರು, ಅದು ಸ್ವಲ್ಪ ಸ್ವೀಟ್ ಮತ್ತೆ ಖಾರ ಎರಡು ಸಹ ಒಟ್ಟಾಗಿ ಆಗಿತ್ತು.
ಇನ್ನೊಂದು ಅಂತಂದ್ರೆ ಮೊಮೋಸ್ ಒಳಗೆ ಫಿಲ್ಲಿಂಗಿಗೆ ಯಾವ್ದು ಸಹ ಎಂತ ಕಂಜೂಸ್ತನ ಇಲ್ಲ.
ಹೌದು.
Full ಇತ್ತು.
ಕಂಪ್ಲೀಟ್ ಫಿಲ್ ಮಾಡಿದ್ದಾರೆ, ಕರೆಕ್ಟ್. ಆ ಶೇಪ್ ಚೆನ್ನಾಗಿತ್ತಲ್ಲ?
ಹಾಂ.
So totally okay, 8 out of 10 ಅಂತ ಹೇಳ್ಬೋದು ಅಲ್ವಾ?
ಹೈಜಿನ್ ಇತ್ತು.
ಹಾ, ಹೈಜೀನ್ ಒಳ್ಳೇದು, ಕ್ಲೀನ್ ಇತ್ತು. ಅದೇ ವೆಜ್ ನಾನ್ ವೆಜ್ ಒಂದೇ ಹೋಟ್ಲಲ್ಲಿ ತಿನ್ನದೇ ಇರುವವರು, ಇಲ್ಲಿ ಯಾರು ಸಹ ಹಾಗೆ ಇಲ್ಲ, ಆದ್ರೆ ಹಾಗೆ ತಿನ್ನುವರಿದ್ರೆ ಅವ್ರಿಗೆ ಸ್ವಲ್ಪ ಕಷ್ಟ ಆಗ್ಬೋದೇನೋ ಅಲ್ವಾ? ನಾನ್ ವೆಜ್ ಸಹ ಮಾಡ್ತಾರಲ್ವಾ ಈ ಹೋಟೆಲ್. ಈ ಹೋಟೆಲ್ ಇರುದು ಅಲ್ನಾದಾದಲ್ಲಿ.
ಅನ್ನೋದು ಆಲ್ಮೋಸ್ಟ್ KFC back side ಹತ್ರ ಆಗ್ತದೆ, ಗಿಫ್ಟ್ ಸೆಂಟರ್ ಹತ್ರ.
ಗಿಫ್ಟ್ ಸೆಂಟರ್.
ಅಲ್ಲಿ ಒಂದು ಮದೀನ ಉಂಟು ಗಿಫ್ಟ್ ಸೆಂಟರ್ ಹತ್ರ, ಅದರ ಬ್ಯಾಕ್ ಸೈಡ್.
ಮದೀನದ ಬ್ಯಾಕ್ ಸೈಡ್ ಅಲ್ಲಿ ಬರ್ತದೆ ಈ ಹೋಟ್ಲ್.
ಈ ಸೈಡಲ್ಲಿ ಇರುವವರು ಏನಾದರೂ ಒಂದು ಡಿಫ್ರೆಂಟ್ ಟ್ರೈ ಮಾಡಬೇಕಂತ ಇದ್ದರೆ ಇದನ್ನು ಟ್ರೈ ಮಾಡ್ಬೋದು, ಒಳ್ಳೆದುಂಟು.
ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ಹೇಳಿ ನಮಗೆ ಕಮೆಂಟಲ್ಲಿ ಹೇಳಿ. ನಾನು ನಿಮಗೆ ಇನ್ನು ಸಿಗ್ತೇನೆ ನನ್ನ ಮುಂದಿನ ವ್ಲಾಗಲ್ಲಿ. ನಿಮಗೆ ಈ ನನ್ನ ವಿಡಿಯೋ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.